ಸುಮ್ ಕುತ್ಕೊಳ್ಳ, ಯಾಕೆ ಕೆಲಸ ಮಾಡ್ತೀರಿ ಏನು?
ಹಿಂದೆ ಯಾರೋ ಅದು?
ನೀವ್ ಮಾಡ್ತಿರೋದ್ ನೋಡ.
ಇಲ್ಲಿ ನೋಡಿ ಗಾಯ್ಸ್, ಹೇಳಿ ಗಾಯ್ಸ್.
ಅದೇ ತಿನ್ಬೇಡ ಜಾಸ್ತಿಯ, ಮಾಡೋ ಅಡಿಗೆಯನ್ನು ಚೆನ್ನಾಗಿ ತೋರ್ಸುತ್ತೆ.
ತೋರ್ಸುತ್ತಲ್ಲಿ.
ಏನ್ ಗಾಯ್ಸ್?
ಬರೀ ಇಂಥದೆಯಾ? ತೋರ್ಸುತ್ ಕಲಿ ಅಂದೆ.
ತೋರಿಸ್ತಾ ಇದ್ದೀನಿ ಗಾಯ್ಸ್. ನೀವೇನ್ ಮಾಡ್ತಾ ಇದೀರಾ ಗಾಯ್ಸ್ ನೀವು?
ಕಬಾಬಿ ರೆಡಿ ಮಾಡ್ತಿದೀವಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
Hi guys, welcome back to my YouTube channel Yashutejuvlogsಗೆ ಸ್ವಾಗತ. ನಾ ಇವತ್ತು ಅಡುಗೆ ಮಾಡ್ತಿದ್ವಿ, ಅದನ್ನೇ ವಿಡಿಯೋ ಮಾಡ್ತಿದ್ದೇನೆ ಗೈಸ್. ಯಶು
ಎಂತದು ಇಲ್ಲ.
ನಾನು ಕಬಾಬು ಮತ್ತೆ ಗೀ ರೈಸ್ ಮಾಡ್ತಿದ್ದೆ, ಅಮ್ಮ ಚಿಕನ್ ಫ್ರೈ ಮಾಡ್ತಿದ್ರು. ಹೇಗೆ ಮಾಡ್ತೀವಿ ಅಂತ ನಿಮಗೂ ಹೇಳ್ಕೊಡ್ತೀವಿ.
ಅಮ್ಮ, ನೀನೇನ್ ಮಾಡ್ತೀಯಮ್ಮ?
Chicken fry.
Chicken fry ಹೆಂಗ್ ಮಾಡೋದಂತ ತೋರಿಸ್ತೀಯಾ?
ಮಾಡುವಂಥ ವಿಧಾನವನ್ನು ತೋರಿಸ್ತೀನಿ.
ಏನೇನ್ ತಗೊಂಡಿದ್ಯಾ? ಗ್ಯಾಸ್ ಹಚ್ಕೊಡೋದ ಫಸ್ಟು?
ಗ್ಯಾಸ್ ಫಸ್ಟ್ ಹಚ್ಕೊಳೋದು. ಬಾಣಲಿ ಇಡ್ತೀನಿ. ಸ್ಪೂನ್ ತಾಣ್ತಾ ಇದ್ದೀನಿ. ಬಾಣಲಿ ತಳ ಕಾಯ್ತು. ಎಣ್ಣೆ ಹಾಕ್ತಾ ಇದ್ದೀನಿ.
ಎಷ್ಟು ಹಾಕಬೇಕು ಎಣ್ಣೆ?
ಎಣ್ಣೆ ಸ್ವಲ್ಪ ಮಟ್ಟಿಗೆ. ಎಣ್ಣೆ ಕಾದ ಮೇಲೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಅದನ್ನು ಒಂದ್ಸತಿ ಈರುಳ್ಳಿ, ಪುದೀನ.
ಅದು ಕಲರ್ ಬರ್ಬೇಕಾ?
ಸ್ವಲ್ಪ ಕಲರ್ ಬರುತ್ತೆ. ಚಿಕನ್ ಮಸಾಲ.
ಎಷ್ಟೆಷ್ಟು ಹಾಕಂತೀರದು?
ಸ್ವಲ್ಪ ರುಚಿಗೆ ತಕ್ಕಂಗೆ. ಬೆಳ್ಳುಳ್ಳಿ ಪೇಸ್ಟು. ಕೈ ಆಡಿಸಿ. ಸುಮ್ ಕುತ್ಕೊಳ್ಳ, ಯಾಕೆ ಕೆಲಸ ಮಾಡ್ತೀರಿ ಏನು?
ಹಿಂದೆ ಯಾರೋ ಅದು?
ನೀವ್ ಮಾಡ್ತಿರೋದ್ ನೋಡ. ಚಿಕನ್ನು 3/4 ಕೆಜಿ. 3/4 ಕೆಜಿ.
ಇದೊಂದು ಕಬಾಬ್ ಬಿಲ್ ಮಾಡ್ತಿದ್ದಾರೆ ಮೇಡಮ್ ಅವರು. ಅವ್ರ ಮಕ್ಕ ನೋಡ್ಕೊಳ್ರಿ, ಕಮೆಂಟ್ ಹಾಕ್ರಿ ನೋಡ್ಕೊಂಡು.
ಖಾರ ಹಾಕ್ತಾ ಇದ್ದೀನಿ.
ಖಾರ ಹಾಕ್ತಾ ಇದ್ದೀರಾ?
ಫ್ರೈಗೆ ಖಾರ.
ರುಬ್ಕೊಂಡಿದ್ದೀರಾ ಆಲ್ರೆಡಿ?
ಆಗ್ಲೇ ತೋರಿಸಿದ್ವಲ್ಲ ಗಾಯ್ಸ್.
ಅಷ್ಟೇ.
ಹೆಂಗ್ ಗಾಯ್ಸ್?
ಆಗ್ಲೇ ತೋರಿಸಿದ್ವಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ.
ಏನು?
ನಾವಿಬ್ರು ಚೆನ್ನಾಗಿದ್ದಷ್ಟು ನಾವಿಬ್ರಿಗೂ ಜಗಳ ತಂದಿಡಕ್ಕೆ ಕಾಯ್ತಿರ್ತಾನೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇಲ್ಲಿ ನೋಡ್ ಗಾಯ್ಸ್.
ಇಲ್ಲಿ ನೋಡಿ ಗಾಯ್ಸ್, ಹೇಳಿ ಗಾಯ್ಸ್.
ಅದೇ ತಿನ್ಬೇಡ ಜಾಸ್ತಿಯ, ಮಾಡೋ ಅಡಿಗೆಯನ್ನು ಚೆನ್ನಾಗಿ ತೋರ್ಸುತ್ತೆ.
ತೋರ್ಸುತ್ತಲ್ಲಿ.
ಏನ್ ಗಾಯ್ಸ್?
ಬರೀ ಇಂಥದೆಯಾ? ತೋರ್ಸುತ್ ಕಲಿ ಅಂದೆ.
ತೋರಿಸ್ತಾ ಇದ್ದೀನಿ ಗಾಯ್ಸ್. ನೀವೇನ್ ಮಾಡ್ತಾ ಇದೀರಾ ಗಾಯ್ಸ್ ನೀವು?
ಕಬಾಬಿ ರೆಡಿ ಮಾಡ್ತಿದೀವಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನ್ ಗಾಯ್ಸ್ ನಿಮ್ದು ಹೆಂಗ್ ಗಾಯ್ಸ್?
ನೋಡೋರು ಅಸಹ್ಯ ಪಡ್ಬಾರ್ದು ನಾವ್ ಮಾಡೋ ಕೆಲ್ಸನ.
ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ತಾ ಇದ್ದೀನಿ.
ಹೌದಾ?
ಅದನ್ನು ಒಂದ್ಸಾರಿ ತಿರುಗಿಸ್ತೀವಿ ಹಿಂಗೆ.
ಹಿಂಗೆ ತಿರ್ಸ್ತೀರಾ?
ಈ ಥರ.
ಓಕೆ.
ಗಾಯ್ಸ್.
ಹೇಳಿ ಗಾಯ್ಸ್.
ಇದು ತಿಂದಾದ್ಮೇಲೆ ರುಚಿ ಹೇಗಿದೆ ಅಂತ ಹೇಳ್ಬೇಕು.
ಯಾರು ಮೊಬೈಲಲ್ಲಿ ತಿಂದಾರ? ಈಗ ನೆಕ್ ನೋಡಿದ್ರಲ್ಲ, ನಿಮಗೆ ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಗೈತೆ ಅಂತ ಗಾಯ್ಸ್.
ಸೂಪರ್.
ನಿಮಗೆ?
ನಾವಿನ್ನೂ ಮಾಡಿಲ್ಲ ಗೈಸ್, ನಮ್ದು ಇನ್ನೂ ಇಲ್ಲಿ ತಯಾರು ನಡೀತಿದೆ ಗೈಸ್. ಯಶುಗೆ ಬ್ಯಾಡ್ ಕಮೆಂಟ್ಸ್ ಹಾಕಿ ಗೈಸ್.
ಅಲ್ಲಲ್ಲಲ್ಲಲ್ಲಲ್ಲ.
ಅತ್ತೆ ಸೊಸೆ ಇಬ್ರಿಗೂ ಚಕ್ಲ ತಂದಿರ್ತಾನೆ. ನಾವಿರೋದು ಚೆನ್ನಾಗಿರೋದು ನೋಡಿ ಹೊಟ್ಟೆ ಉರಿ ಯಶುಗೆ.
ಒಂದೆರಡು ಕುದೆ ಕುದ್ಮೇಲೆ ಇದು ರೆಡಿ, ಫ್ರೈ ರೆಡಿ ಆಗುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಈ ಥರ ಮನೇಲಿ ಮಾಡಿದರೆ ಹೋಟ್ಲೇ ಬೇಕಾಗಲ್ಲ. ನಮ್ಮನೆ ಹೋಟ್ಲೇ ಬೇಕಾಗಲ್ಲ. ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು.
ಸರ್, ಇದು ರೀ ನಾವು ಕಟ್ಟಿರೋ ದೇಶ ರೀ ಇದು.
ನೀವೇನಂತೀರಾ?
ನಾವು ನಮ್ದು ಕಬಾಬ್ ತಿಂದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹೌದಾ? ಬೆಳ್ಳುಳ್ಳಿ ಕಬಾಬಾ ನಿಮ್ದು?
ಇಲ್ಲಪ್ಪ, ನಮ್ದು ನಾರ್ಮಲ್ ಕಬಾಬ್.
ನಾರ್ಮಲ್.
ಆದ್ರೂ ಸಖತ್ತಾಗಿರುತ್ತೆ.
ನೋಡಿ ಗಾಯ್ಸ್, ಏನೇನೋ ಟೇಸ್ಟ್ ಮಾಡಿಸ್ತಿದ್ದಾರೆ ನಮ್ಮಮ್ಮ. ಏನೇನೋ ಆಗ್ತೈತೆ ಸೆಂಟ್ರ್ ಸೆಂಟ್ರಿಗೆ.
ಏನು ಹಾಕಿಲ್ಲ ಗಾಯ್ಸ್.
ನೀನೇನಂತ ಇದ್ದೀಯ?
ನಾನೇನು ಹೇಳಲ್ಲ, ನಂಗೆ ನಿನ್ ಮೇಲೆ ಕೋಪ ಬಂದಿದೆ.
ಇದು ಒಳಗಡೆಲ್ಲ ಚೆನ್ನಾಗೈತಾ? ಅದು ಒಂದ್ ನಮೂನಿ ಅಲ್ಲ, ಮೂರ್ನಾಲ್ಕು ನಮೂನಿ ಮಾಡ್ಬೇಕಾರೆ ತಲೆ ಕೆಡ್ಸಿದ್ರೆ ನಡುವೆ ಬಂದು ಗಾಯ್ಸ್ ಏನ್ ಮಾಡ್ಬೇಕು?
ಏನ್ ಗೈಸ್, ಒಂದ್ ಯಾವ್ದನ್ನ ಮಾಡಿದ್ರೆ ಅದೊಂಥರ, ಇಲ್ಲಿ ಮೂರ್ ಮೂರ್ ತರದ್ದು ಆರ್ಡರ್ ಮಾಡಿದ್ರೆ ನಾವು ಮಾಡಿದ್ಮೇಲೆ ನಮ್ಗ್ ತಲೆ ತಿಂತಾನೆ ಅದ್ರಲ್ಲೂ.
ಹೋಟ್ಲಾಗ ಹಿಂಗ್ ಆರ್ಡರ್ ಮಾಡ್ಲಿದ್ರು ಮಾಡೋದ್ ಕಷ್ಟ ಐತೆ ಅಂತದ್ರಲ್ಲಿ ನಾವು ಮನೇಲಿ ಮಾಡೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮುಂದೆ?
ಏನ್ ಮುಂದೆ? ಮುಖ ಮುಖ ಹೊಡ್ದಾಕ್ಬೇಕು ನಿಂದು.
ಕೂತ್ಗಳಲ್ಲಿ.
ಬರೀ ಬರೀ ಉಗ್ಸೋದೇ ಯಾಕೆ ನಿನ್ ಕೆಲ್ಸ?
ಮುಂದೆ?
ನೀನ್ ಏನು ಅನ್ನಲ್ಲ, ನಮ್ಗೆ ಮುಗಿತಿರ್ತಾರೆ. ವಿಡಿಯೋ ಆಫ್ ಮಾಡು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೀವೇನ್ ಮಾಡ್ತಿದ್ದೀರಾ ಮೇಡಮ್?
ನಾನು ಗೀ ರೈಸ್ ಮಾಡ್ತಿದ್ದೀನಿ.
ಗೀ ರೈಸ್ ಮಾಡ್ತಿದ್ದೀರಾ? ಏನಾಗ್ತಿದ್ದೀರಾ ಫಸ್ಟು?
ಇಲ್ಲಿ ಗೀ ರೈಸ್ಗೆ, ಗೀ ರೈಸ್ ತುಪ್ಪದಿಂದ ಮಾಡೋದು. ಸೊ 2 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ.
ಓ, ತುಪ್ಪ.
ಮತ್ತೆ ಇದನ್ನು ತುಪ್ಪದಲ್ಲೇ ಎಲ್ಲ ಫ್ರೈ ಮಾಡ್ಕೋಬೇಕು ಇದನ್ನ.
ಹೌದಾ? ಏನೇನು ತಗೊಂಡಿದ್ದೀರಾ? ಈರುಳ್ಳಿ, ಮೆಣಸಿನ್ಕಾಯಿ,
ಚಕ್ಕೆ, ಲವಂಗ, ಮತ್ತೆ ಏಲಕ್ಕಿ, ಜೀರಿಗೆ.
ಮೆಣಸಿನ್ಕಾಯಿ. ಅದನ್ನ ಹಾಕೊಂಡು ಫ್ರೈ ಮಾಡ್ಕೋಬೇಕಾ?
ಹೌದು. ಮತ್ತು ಆನಿಯನ್ ಒಂದು ಮೀಡಿಯಮ್ ಸೈಜು ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಇದರಲ್ಲೇ ನಾರ್ಮಲ್ ಆಯಲ್ ಹಾಕ್ಕೊಳ್ಳಿ.
ತುಪ್ಪ ಸ್ಮೆಲ್ ಗಮ್ ಅಂತೈತೆ.
ಮತ್ತೆ ಇನ್ನೇನು ಅನ್ನುತ್ತೆ?
ಅದು ಗೋಲ್ಡನ್ ಕಲರ್ ಬರ್ಬೇಕಾ?
ಹಾಂ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು.
ಗಾಯ್ಸ್, ಫೈನಲಿ ರೆಡಿ ಆಯಿತು. ಅಮ್ಮ, ಹೆಂಗಾಯ್ತಮ್ಮ?
ಸೂಪರ್ ಐತೆ.
ಅಮ್ಮ, ತೇಜು?
ಸಖತ್ತಾಗೈತೆ ಫ್ರೈ ಮಾತ್ರ, ಸಖತ್ತಾಗೈತೆ.
ಸಖತ್ತಾಗೈತೆ ಫ್ರೈ. ಸಂಜೆಗೆ ಕಬಾಬ್ ಮಾಡವ.
ಹ್ಞೂ ಸರಿ, ಅದು ನೆನಾಕಿದ್ದೀನಲ್ಲ, ಒಂದು ಹಾಫ್ ಆನ್ ಅವರ್ ನೆನಿಲಿ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ತೇಜು, ಏನು ಮಾಡ್ತಿದ್ಯಾ?
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ವಿ ಗಾಯ್ಸ್, ಈಗ ಇದ್ದಿದ್ದೀವಿ.
ಇದೇನು ಕಬಾಬು ಫ್ರಿಜ್ಜಲ್ಲಿ ಇಟ್ಟಿದ್ದಾ?
ಕಬಾಬ್. ನೆನಾಕಕ್ಕೆ ಇಟ್ಟಿದ್ದೆ, ಈಗ ಹಾಕ್ಬೇಕು ಎಣ್ಣೆ ಕಾದ್ಮೇಲೆ.
ಕಬಾಬ್ನ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕಾ?
ಏನು ಬೇಕಾದರೂ ಅನ್ಕೋಬೋದು.
ಆಯ್ತಾ ಫೈನಲಿ?
ಇನ್ನೇ ಒಂದು ಟೈಮ್ ಹಾಕಿದ್ದೀನಿ, ಇನ್ನೂ ಹಾಕೋದಿದೆ. ಹೋಗಿ ಅಮ್ಮ ಕೊಡು, ಟೇಸ್ಟ್ ಇರ್ತಾರೆ.
ಅಮ್ಮ ಕೊಟ್ಟು ಬರೋಣ.
ಸೂಪರು.
ಚೆನ್ನಾಯ್ತಾ? ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.